Hi friends, welcome to my channel. Karimani ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ನೋಡೋಣ ಬನ್ನಿ. ಈ ಕಡೆ ಸಾಹಿತ್ಯನಿಗೆ ತುಂಬ ತಲೆನೋವು ಇರುತ್ತೆ. ಆಗ ಕರ್ಣ ಬಂದು, ಬನ್ನಿ ಸಾಹಿತ್ಯ, ನಾನು ನಿಮಗೆ ಮಸಾಜ್ ಮಾಡ್ತೀನಿ ಅಂತ ಹೇಳಿದಾಗ, ಬಿಡು ಕರ್ಣ ಪರವಾಗಿಲ್ಲ ಅಂತ, ಏ ಬಾಮ್ಮ ಸಾಹಿತ್ಯ ಅಂತ ಹೇಳಿ ಅವನ ತೊಡೆ ಮೇಲೆ ಮಲಗಿಸ್ಕೊಂಡು ಅವಳಿಗೆ ತಲೆಗೆ ತಿಕ್ತಾ ಇರ್ತಾನೆ. ಅಬ್ಬಬ್ಬ ಅಂತ ಹೇಳಿದಾಗ, ಏನಾಯಿತು ಅಂತ ಹೇಳಿದಾಗ, ಕೈಯೆಲ್ಲ ಸುಟ್ಟೋಯ್ತು ಕಣ್ರಿ. ಶಿವನಿಗೆ ಹಣೆ ಮೇಲೆ ಮೂರೇ ಮೂರನೇ ಕಣ್ಣಿದೆ, ಅದನ್ನು ತೆಗೆದ್ರೆ ಬೆಂಕಿ ಬರುತ್ತೆ ಅಂತ ಕೇಳಿದ್ದೆ. ಆದರೆ ನಿಮಗೆ ಹಣೆ ಮೇಲೆ ಮೂರನೇ ಕಣ್ಣೂ ಇಲ್ಲ. ನಿಮ್ಮ ಕೋಪನೆಲ್ಲ ನಿಮ್ಮ ಹಣೆ ಮೇಲೆ ಇಟ್ಕೊಂಡಿದ್ದೀರಲ್ರಿ, ಅದಕ್ಕೆ ಕೈ ಸುಡ್ತಾ ಇದೆ ಅಂತ ಹೇಳಿದಾಗ, ಈ ಕಡೆ ಸಾಹಿತ್ಯ ನಗ್ತಾ, ಇದು ಜೋಕು, ಇದಕ್ಕೆ ನಾನು ನಗಬೇಕಲ್ವಾ ಅಂತ ಕೇಳಿದ್ದಕ್ಕೆ ಕರ್ಣ ಬೇಡ ಅಂತ ಹೇಳಿ ಅವನಿಗೆ ಅವಳಿಗೆ ರಿಲೀಫ್ ಮಾಡ್ತಾನೆ. ಇದು ಮುಂದಿನ ಸಂಚಿಕೆಯಲ್ಲಿ ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.